ಅಯ್ಯೋ ನನ್ನ ಜೀವನ, ಮುಂಜಾನೆ 10 ಗಂಟೆ ಆಗೈತಿ, ಏನು ಮನೆ ಗ್ವಾಡ್ರ ಗ್ವಾಡ್ರ ಗೊರ್ಗಿ ಹೊಡ್ಯಾಕತ್ತಾರಲ್ಲ ಯಪ್ಪ ಇವರು. ಇದು ನೋಡ್ರಿ ಸುಖದ ಜೀವನ ಅಂತಂದ್ರೆ. ಸೊಸಿ ಇಲ್ಲ ಅಂತ ಹೇಳಿ ಇನ್ರ ತಿನ್ನಕ್ಕೆ ಗಿನ್ನಕ್ಕೆ ಮಾಡ್ಕೊಂಡಾರೋ ಇಲ್ಲ ಹ್ಯಾಂಗೆ ಯಾರಿಗೆ ಗೊತ್ತು ಯಪ್ಪ. ಈಗ ನೋಡಿದ್ರೆ ಎಲ್ಲ ಕಡೆ ಹಾರ್ಟ್ ಅಟ್ಯಾಕ್ ಆಗಾಕತ್ತಾವು. ಇವ್ರು ಇರೋ ಆಕಾರಕ್ಕೆ ಅದಕ್ಕೆ ಎಲ್ಲಿ ಉಸಿರುಗಟ್ಟಿ ಹೋಗಾರ ಅನ್ನಂಗೆ ಆಗೈತೆ ನನಗೆ. ರೀ ಅತ್ತೀರ ರೀ, ಯಾವಲೇ ಹೋಗ್ರಿ ಮುಂದಕ್ಕೆ, ಹೋಗ್ರಿ ಮುಂದಕ್ಕೆ. ಏ ಭಿಕ್ಷೆ ಬೇಡಾರ ಅಂತ ಅನ್ಕಂದಾರ ಅನ್ನೋರು. ಅತ್ತೀರ ಹೇಳ್ರಿ ಮೇಲೆ, ಬೆಳಗಿನ ಗೊರ್ಕಿ ಹೊಡ್ಯಾಕತ್ತಿರ್ಲ ನಾನು ರೀ. ಹೋಗ ನೀನಂದ್ರಿ ಯಾವಾಕಿ ಹೋಗಿ ಮುಂದಕ್ಕೆ ಅಂತ ಹೇಳಿದ್ನಲ್ಲ, ಮತ್ತೆ ಬೇಕು ಹೇಳಿ ಮಾಡಾಕತ್ತಾರೆ ನೀವು. ಏ ಹೇಳ್ರಿ ಮೇಲೆ, ನಾನು ಬಂದೇನಿ ಸಹಿತ. ಈಪ ಯಾವ್ದೋ ದೇವ್ ಬಂತ, ದೇವ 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 ದೇವ. ಏ ದೇವ್ ಇಲ್ಲ ಏನಿಲ್ಲ, ಕಂಡ್ಬಿಡ್ರಿ. ನೀನಾನು ಬಂದೆ, ಬಾ ಬಾ ಬಾ, ನಿಂದ ದಾರಿ ಕಾಯಕ ಅಂತ ಕುಂತಿದ್ನೆ, ಹಿಂಗೆ ನಿದ್ದೆ ಬಂದ್ಬಿಡ್ತ ಮನೆ ಕಂದೆ. ಅಲ್ರಿ ಅತ್ತೀರ, ಮುಂಜಾನೆ ಮುಂಜಾನೆ ಈ ಪರಿ ಗೊರಕೆ ಹೊಡ್ಯಾಕತ್ತಿಲ್ಲ, ಏನು ರಾತ್ರಿ ಎಲ್ಲ ಕೆಲಸ ಮಾಡಿದ್ರಿ ಏನು ಮತ್ತೆ ನಾ ಇಲ್ಲ ಹೇಳಿ? <laughs> ಏನ ಕೆಲಸ? ನಾ ಯಾಕೆ ಮಾಡಲಿ ಕೆಲಸನ? ಅಲ್ರಿ ಮತ್ತು ನಾ ಇದ್ದಿಲ್ಲಲ್ಲ, ಅದಕ್ಕೆ ಹಂಗ ಇದ್ರೇನು ಉಪವಾಸ? ನಾ ಏನು ಉಪವಾಸ ಇಲ್ಲ, ನಿನ್ನ ಗಂಡ ನಿನ್ನ ಮಾವ ಉಪವಾಸದಾರ ನೋಡು. ಯವ್ವ, ಓಯ್ ಹೆಂಡ್ತಿ ಬಂದಾಳ ಹೆಂಡ್ತಿ. ಹಾಂ ಹಾಂ ಬಾರಪ್ಪ ಲಡ್ದು ಲಾಟಿನ್. ಏ ಯಾವಾಗ ಬಂದೆ? ಈಗ ಬಂದು ನೋಡ್ರಿ, ಬೆಳಗ್ಗೆ ವಸ್ತಿ ಬಸಿ ಬಿಟ್ಟಿದ್ದೆ, ಇಲ್ಲಿ ಬಂದು ಮುಟ್ಟಿದ್ದೀಗ. ಹೌದು ಹೌದು ಅಯ್ಯಪ್ಪ, ಮೊದಲು ಏನಾರು ತಿನ್ನಕ್ಕೆ ಮಾಡಿ ಹೋಗು. ಯಾಕೆ ಅತ್ತೇರೇನು ಮಾಡಿಲ್ಲ? ಯವ್ವಾ ಅವನ್ನ ಸುದ್ದಿ ಕೇಳಬಾರ್ದೆ ನೀನು, ಹೋಗಿ ಏನಾರು ಮಾಡು ಮೊದಲು. ಆಗ್ಬೇಕು ನಿಮಗೆ ಹಂಗೆ ಆಗ್ಬೇಕು, ಹೆಂಗಾರ ಆಗೋದಕ್ಕೆ ಮೊದಲು ಹೋಗಿ ಏನಾರ ಮಾಡು ತಿನ್ನಾಕ. ಅತ್ತಿಯಾರ ಚಾ ನಾಷ್ಟ ಆಗೈತ್ರಿ ನಿಮ್ದು? ಹಾಂ ಹಾಂ, ನಂದು ಚಾ ನಾಷ್ಟ ಆಗಿ ಎಲ್ಲಡಿಕೆ ಹಾಕ್ಕೊಂಡು ಮನಿಕಂದಿದ್ದೆ ನೋಡ. ಅಲ್ರಿ ಅವ್ರು ಚಾ ನಾಷ್ಟ ಆಗೈತಿ ಅಂತಾರ, ನೀವು ತಿನ್ನಕ್ಕೆ ಮಾಡಂತೀರಿ, ಏನು ನಿಮ್ದು ಹಕ್ಕಿಕತ್ತೆ? ಹಕ್ಕಿಕತ್ತೆ ನಾ ಹೇಳ್ತಾನೆ ಕೇಳಿಲ್ಲ, ಏನಂತಂದ್ರೆ ನಾನೇನು ಮಾಡಿದ್ರು ಸರಿ ಬರಲ್ಲ ಅಂತ ನಿಮ್ಮ ಮಾವಗೂ ನಿನ್ನ ಗಂಡಗೂ. ನೀನ ಮಾಡಿ ಹಾಕಿ ನೋಡು ಹುಟ್ಟಿದಾಗಿಂದ ಇವನಿಗೆ, ಮತ್ತು ನಾ ಕಟ್ಕೊಂಡಾಗಿಂದ ಅವನಿಗೆ. ಅದಕ್ಕೆ ಅಯ್ಯೋ ಶಿವನೇ, ನಿನ್ನೆ ಬೆಳಗ್ಗೆ ಚಹಾ ಕೊಟ್ರೆ ಅದನ್ನು ಜರದ ಇವನು, ಅವ ಮುದಿಯ ಬಂದ ಅವನು ಜರದ. ಊಟಕ್ಕೆ ಕೊಟ್ರೆ ರೊಟ್ಟಿ ಹೊಲ್ಗೆ ದಪ್ಪ ಆಗ್ಯಾವ, ಹಂಗಾಗ್ಯಾವ ಹಿಂಗಾಗ್ಯಾವ, ಕಾಳು ಬೆಂದಿಲ್ಲ ಕಡಿ ಬೆಂದಿಲ್ಲ, ಅದು ಬಂದಿಲ್ಲ ಇದು ಬಂದಿಲ್ಲ ಅಂತ ಪುರಾಣ ಮಾಡಿದ್ರು. ಅದಕ್ಕೆ ಇವತ್ತು ಅಡುಗೆ ಮನೆ ಬಂದಿಟ್ಟೆ ನೋಡು. ನೀವು ಅದಕ್ಕೆ ಫೋನ್ ಮಾಡಿದ್ರೇನು ಲಘು ಬಾ ಅಂತ? ಫೋನ್ ಮಾಡಿದ್ನಿಲ್ಲ ನನಗೆ? ಹಾಂ ನೋಡು, ಅದಕ್ಕೆ ಫೋನ್ ಮಾಡಿ ಕರ್ಸ್ಕೊಂಡ. ನಾ ಏನು ಕರ್ಕೊಂಬ ಅಂತ ಹೇಳಿಲ್ಲ, ನನಗೆ ಬಂದಂಗೆ ನಾ ಮಾಡಿ ಹಾಕ್ತೇನೆ, ಅದು ಅವ್ರಿಗೆ ಹಿಡಿಸ್ತಿಲ್ಲ ಅಂತ ನಿನಗೆ ಫೋನ್ ಹಚ್ಚಿ ಕರ್ಸ್ಕೊಂಡಾರ. ಮತ್ತು ನಮ್ಮ ಮತ್ತಿ ನಮ್ಮ ಮತ್ತಿ ಅಂತ ನನ್ನ ಹೆಸರು ಎತ್ತಿದೆ ನೋಡ ಮತ್ತೆ. ಅಯ್ಯೋ ಹಣ ಬರವೇ, 4 ದಿವಸ ಇದ್ರಾಕೈತಿ ಅಂತಂದ್ರೆ ಅಯ್ಯಯ್ಯೋ. ಹೋಗು ಹೋಗುವ ಹೋಗು, ಈಗ ನಿಮ್ಮ ಮಾವು ಬರ್ತಾನ, ನಿಮ್ಮ ಮಾವುಗೂ ನಿನ್ನ ಗಂಡಗೂ ಬಿಸಿ ಬಿಸಿ ಚಲೋ ತಂಗ ರುಚಿ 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 ಮಾಡಾಕ. ನಿಮಗೆ ಬೇಡೇನ್ರಿ? ನನಗೆ ಬೇಡ ಬೇಡ ಬೇಡ, ಈಗ ಸದ್ಯಕ್ಕೆ ಹೊಟ್ಟೆ ತುಂಬಿತ್ತು ನನಗೆ. ಅಲ್ರಿ ಅತ್ತೀರ, ನೀವು ಬೇಕಂತ ಮಾಡ್ರಿ ಬಿಡ್ರಿ, ನಾನು ಕರೆಸ್ಲಿ ಅಂತನ. ಏನಂದಿ? ನಿನ್ನ ಕರ್ಸ್ಕೊಳ್ಳೋದ? ನಿನ್ನೆ ಕರ್ಸ್ಲಿ ನಾನು?
ನನ್ನ ಕೈಲಾದಂಗೆ ಮಾಡ್ಕೊಂಡು ತಿಂತೇನೆ ಹೊರತನ ಯಾರ ದಾರಿ ಕೈಗೆಲ್ಲ ಕರ್ಸ್ಕೊಂಡಿರೋ ನಲ್ಲದ ನೋಡುವ ಲಡ್ದು ಲಾಟಿನ್ ಅವ್ನು ಕೇಳ. ಹೌದ್ರಿ, ಮತ್ತೆ ಚಲೋ ತಂಗ ಅಡುಗೆ ಮಾಡೋದಿದ್ರಿ ಹೆಂಗಿದ್ರು ಬರ್ತಾಳ ಹೇಳಿ ಬೇಕಂತ ಮಾಡ್ರಿ ಏನ. ಮೊದಲೆಲ್ಲ ಅಂತ ಚಲೋ ಅಡುಗೆ ಮಾಡ್ತಿದ್ರಿ? ಹೌದಾ, ಮೊದಲೆಲ್ಲ ಚಲೋ ಮಾಡ್ತಿದ್ದೆ. ನೋಡ್ತೇನೆ ನೀನು ಹಿಂಗೆ ಇರ್ತೀಯನಂತ. ವಯಸ್ಸಾತ ನನಗೆ.
ಯಪ್ಪ, ನನ್ನ ಸೊಸಿ ಬಂದ್ಲ. ಶಿವ ಶಿವ ಶಿವ, ಹೋದ ಜೀವ ಬಂದಂಗಾತ. ನಿನ್ನಿಂದ ಒಂದಿನ ಈ ನಮನಿ ಕೂಳ್ ತಿಂದದಕ್ಕೆ ನಾ ಬಾಯಿ ಕೆಟ್ಟ ಕೆರ ಹಿಡ್ದೈತಿ.
ಬಂದ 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 ರಾಜ. ಏ, ಇವ್ರಿಗೇನಾಗೈತೆ? ನಾ 2 ದಿನ ಊರಾಗೆಲ್ಲ ಹೇಳಿ ದೇವ್ ಗೀವು ಬಡ್ಕಂದತೇನು?
ಏ, ಯಾವ ಬಂದೆ ಹೊಸೈತಾ?
ಈಗ ಬಂದು ಬರ್ರಿ ಮಾವರ, ಬಂದು ಬಂದು ಈಗ.
ಯವ್ವ, ಮೊದ್ಲು ಒಂದಿಷ್ಟು ಚಾ ಮಾಡ್ಕೊಡು ಚಂದ ಚಲೋ ತಂಗ. ನಿನ್ನೆಯಿಂದ ತಲೆ ಕೆಟ್ಟ ಕೆರ ಹಿಡ್ದೈತಿ ನೋಡು, ಚಾ ಮಾಡ್ಕೊಡ್ಬೇ.
ಹೋಗಿ ಹೋಗಿ ಹೋಗಿ, ಕೆಟ್ಟ ಕೆರ ಹಿಡ್ದೈತಿ. ಇವತ್ತು ಬೂಟ್ ಆಗಲಿ, ಚಾ ಮಾಡ್ಕೊಡು ಹೋಗು. ಆತಾತ್ರಿ ಮಾವರ, ಮಾಡ್ಕೊಂಬರ್ತೀನಿ, ಚಾ ಮಾಡ್ಕೊಂಬರ್ತೀನಿ. ನಾಷ್ಟ ರೀ?
ಏ ಇಲ್ಲ ಬೇ, ನಾಷ್ಟ ಇಲ್ಲ. ಆ ಶಾಂತನ ಅಂಗಡಿಯಾಗ ಬಜಿ ಮಿಚ್ಚಿದಿಂದ ನೋಡು ನೀನು ಮಧ್ಯಾಹ್ನದಿಂದನು. ಈಗ ಒಂದು ನಾಲ್ಕು ತಿಂದು ಬಂದೆ, ಒಂಥರ ಗ್ಯಾಸ್ ಆಗಿ ತ್ರಾಸ ಆಗತ್ತೈತೆ ಯವ್ವ. ಏನಾರು ಮಾಡೋದಿಟ್ಟು.
ಆತ್ರಿ ಆತ್ರಿ ಮಾವರ, ಮಾಡ್ಕೊಂಬರ್ತೀನಿ ಆತ್ರಿ. ಈಗ ಕೇಳಾಕತ್ತೇನ್ರಿ ಅತ್ತಿ, ನಿಮಗೆ ಮಾಡ್ಬೇಕಾ ಬೇಡ? ಬ್ಯಾಡ ಅಂದ್ರೆ ಬೇಡ, ನೀ ನನಗೇನು ಮತ್ತೆ ಮತ್ತೆ ಕೇಳೋದು ಬೇಡ. ನಿಮಗೆ ಬೇಕಾಗಿದ್ದು ಮಾಡ್ಕೊಂಡು ತಿನ್ರಿ ಹೋಗಿ. ಆತು ಬಿಡ್ರಿ, ಮಾಡ್ತೇನೆ ನಿಮಗೆ. ನಂದಿ ಆತು ಬಿಡ್ರಿ, ಮಾಡಲ್ಲ ಅಂದೆ. ಅಲ್ಲ, ಅಯ್ಯೋ ಇವ್ರು ತೀರಾ ಚೆನ್ನಾಗಿ ರೊಟ್ಟಿ ಪಲ್ಯ ಮಾಡಕ್ಕೆ ಬರಲ್ಲನು? ಆತ ಮಾತ್ರ ಹಂಗೆ ಒಂದು ಪಡಿ ಹೇಳ್ತಾರೆ, ನೋಡ್ಬೇಕು ಮಾತಾಡೋದಿವ್ರು. ನೋಡು, ಮಾತಾಡ್ಕೊಂತ ಬ್ಯಾಗ್ ಇಲ್ಲೇ ಬಿಟ್ಟು ಹೊಂಟೇನಿ. ಪಾಪ ಮಾವಾರ ಮಕ ನೋಡ್ಯಾರ ಮಾಡ್ಬೇಕು, ಪಾಪ ಅನಿಸ್ತದೆ. ಒಂದೇ ದಿವ್ಸಕ್ಕೆ ಸಾಕಾಗೈತಿ ಅಂದ್ರೆ ಎಂತ ಅಡುಗೆ ಮಾಡಿರ್ಬೇಕ ಇವರು.
ನೋಡು ನೋಡು, ನನ್ನ ಸೊಸಿ ಬಂದ್ಲು. ನಿಮ್ಮ ಅವ್ಗಿ ಹೆಂಗೆ ಇರುಸು ಮುರುಸಾಗೈತೆ ನೋಡು.
<laughs> ನೋಡಿ ನೋಡಿ, ಇಬ್ರು ಹೆಂಗೆ ಕಿಸಿದಾರ ನೋಡಿ, ಕಿಸಿದಾರ. ಮಾಡ್ತಾನೆ ನಿಮಗೆ. ಇನ್ನು ಮುಂದೆ ಊರಿಗೆ ಹೋಗ್ಲಿ, ಊರಿಗೆ ಹೋದಾಗೆಲ್ಲ ಉಪವಾಸ ಯಾವ್ಯಾಕಿದ್ದಾರ ಮನೆ ನೋಡ್ಕೀರ್ ನೀವು. ಇಲ್ಲ, ಆಕಿ ಹಿಂದೆಯಿಂದ ಚೀಲ ತೊಗೊಂಡು ಹೋಗ್ರಿ.
ಏ ಬಿಡ್ಬಿ ಯವ್ವ, ಎಷ್ಟಂತ ಬೈತಿ ಬಿಡು, ಹೋಗ್ಲಿ ಬಿಡ ಯವ್ವ. ಚಿನ್ನದ ಮಲ್ಲಿಗೆ ಹೂವೇ ಹಿಡಣಿ ಬಿಂಕದ ಚಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಟಡಡನ್ ಟಡಡನ್ ಟಡಡನ್.
ಯಪ್ಪ, ನಾ ಒಳಗೆ ಹೋಗ್ತೀನಿ. ಇಲ್ಲೇ ಇದ್ರೆ ಮಂಗಳಾರತಿ ಆಗ್ತಾನೆ ಇರ್ತೈತಿ. ಹಗರ್ಕ್ ನೀನು ಒಳಗೆ ಬಾ.
ಹಾಂ ಹಾಂ ಹಾಂ, ನಡಿ ನಡಿಪ, ನೀ ಮುಂದೆ ನಡಿ. ಆಕಿ ಒಂದಿಟ್ಟು ಚಮಕ್ ಕೊಟ್ಟು ಬರ್ತೇನೆ ನಡಿ.
ನೋಡಿ ನೋಡಿ ಹೆಂಗೆ ಹೊಂಟ ನೋಡಿ. ಯವ್ವ, ತಿಂದಿಯ ಕುಡ್ತೀಯ ಏನು ಎತ್ತ ಅಂತ ಕೇಳಂಗಿಲ್ಲ, ಹೆಂಗೆ ಹೊಂಟ. ಹೆಂಡತಿ ಸೆರಗಡ್ಕನಕ್ ಹೆಂಡ್ಲಾಲೆ ಹೆಂಡ್ಲಾಲೆ.
ಹಗ್ಗ ಇವ್ ನಾವು ಇದನ್ನು ತಿಂದಿಯಾ ಕುಡ್ದಿಯಾ ಅಂತ ಕೇಳಿದ್ರು ಒಂದು ಕಷ್ಟ, ಕೇಳ್ದಂಗಿದ್ರು ಒಂದು ಕಷ್ಟ ಸಾಯಲೆ.
ಹೊಣತ್ ನೋಡಿ ಇದು ಇದು ಮುದಡೆ ಹೊಣತ. ಇಷ್ಟು ವರ್ಷ ಸಂಸಾರ ಮಾಡೀನಿ, ಒಂದು ಮಾತಾರ.
ಬಾರೇ ಬಾರೇ.
ಸರಳ ಬಾಯಿ ಮುಚ್ಕೊಂಡು ಒಳಗೆ ಹೋಗ್ರಿ.
ಅಲ್ಲ ಬಾ, ಸ್ವಲ್ಪ ನಾಷ್ಟ ಮಾಡೋತಿ, ಸೊಸಿ ಮಾಡಿದ್ದೆ.
ಹೊಕ್ಕಿರೇನು ಕಸ್ಮರ್ಗೆ ಹಿಂಡು ತಗೊಳ್ಳೆ.
ಅಯ್ಯೋ, ಇದು ದುರ್ಗಾವು ಬರಲಿ.
ಮಾಡ್ತೇನೆ ಮಾಡ್ತೇನೆ ನಿಮಗೆ. ಯಾವಾಗಾದ್ರೂ ಊರಿಗೆ ಹೋಗ್ಲಿಕ್ಕೆ ಒಂದು ಗಂಜಿನೂ ಬೀಸಾಕಲ್ಲ ನಿಮಗೆ. ನಿನ್ನೆ ಮೊನ್ನೆ ಬಂದಕ್ಕಿದೆ ಇಷ್ಟು ಅಂದ ಮೇಲೆ ನನಗೆ ಎಷ್ಟಿರಬಾರ್ದ.